ತಮ್ಮ ನೀನು ಏನು ಮಾಡಿದ್ರು ಒಳ್ಳೇದೇ ಮಾಡ್ತೀವಿ ಚಲೋನೇ ಮಾಡ್ತಿದ್ದೆ ಈ ಫಿಲಿಮ್ ಸೂಪರ್ ಡೂಪರ್ ಹಿಟ್ ಆಗ್ತದೆ ಎರಡನೇ ಇಲ್ಲ ಯಾಕಂತಂದರೆ ಏಳು ಮಲೆ ಮಾದೇಶ್ವರ ಕಾಪಾಡ ಕಾಪಾಡ್ತಾನೆ ಈ ಕರ್ನಾಟಕ ಜನತೆ ನಿನ್ನ ಕೈ ಹಿಡ್ದೇ ಹಿಡಿತಾರೆ ಆಲ್ ದಿ ಬೆಸ್ಟ್ ದೇವ್ರು ಒಳ್ಳೇದು ಮಾಡಲಿ ಯಾಕಂದರೆ ಅಟ್ಲಂಟ ನಾಗರಾಜ್ ಸರ್ನೂ ಇಲ್ಲಿ ಬಂದಿದ್ದಾರೆ ನನಗೆ ಸೊಲ್ಲು ಕನ್ಫ್ಯೂಷನ್ ಆಕತ್ತದ ನಾಗರಾಜ್ ಸರ್ ನೋಡೋಣ ಕಿಶೋರ್ ಸರ್ ಅವರು ಅಣ್ಣ ತಮ್ಮರು ಕಣ್ಣಕ್ಕೆ ಕಾಣಕತ್ತಾರೆ ಅಷ್ಟು ಒಳ್ಳೆ ಇವತ್ತು ಕಿಶೋರ್ ಸರ್ ಇದರಲ್ಲಿ ಬಹಳ ಅದ್ಭುತವಾಗಿ ನಟನೆ ಮಾಡಿದ್ದಾರೆ ಇಲ್ಲಿ ತ್ರೀ ಸೂಪರ್ ಸ್ಟಾರ್ಸ್ಗಳು ಹಲಗಲಿ ನಮ್ಮ ಶರಣ ಸರ್ ನವೀನ್ ಅವರು ಅವ್ರು ಹೇಳಿ ಬಿಟ್ಟಿದ್ದಾರೆ ಏನು ಹೆಚ್ಚಿಗೆ ಏನು ಹೇಳೋದಿಲ್ಲ ಕಿಶೋರ್ ಸರ್ ನಾನು ತರುಣ ತಮ್ಮಗೆ ಪುನೀತ್ ಅವರಿಗೆ ಒಂದು ಮಾತು ಕೇಳಿದೆ ದಯಾಣ ನಾನು ಸೇರಿ ನಮ್ಮ ಇಬ್ಬರಿಗೆ ಒಂದೊಂದು ಸಣ್ಣ ಸಣ್ಣ ರೋಲ್ ಕೊಡ್ರಿ ಅಂತಂದ್ವಿ ನೀವು ರಿಜೆಕ್ಟ್ ನೀವು ಇಲ್ಲಿ ಬೇಡ ನೀವು ಪಾಲಿಟಿಕ್ಸಿಗೆ ನೀನು ಹೋಗು ಬಿಸ್ನೆಸ್ಸಿಗೆ ನೀನು ಹೋಗು ಅಂತ ಕಳ್ಸಿ ಬಿಟ್ಟರು ಏನೋ ಜಡೇಶ್ ಮಾಸ್ಟ್ರು ನೆಕ್ಸ್ಟ್ ನಮ್ಗೆ ಒಂದು ರೋಲ್ ಕೊಡ್ತೀನಿ ಅಂದ್ರೆ ಅದೇ ಆಶೇದಾಗ ಕುಂತೀವಿ ಭಾಳ ಅಂದ್ರೆ ಭಾಳ ಒಳ್ಳೆ ರೀತಿಯಿಂದ ಈ ಫಿಲಿಮ್ ಮೂಡಿ ಬಂದಿದೆ ರಾಣ ಇವದು ಈ ಪ್ರೋಗ್ರಾಮ್ ಆಗನ ದಯವಿಟ್ಟು ನೀನು ಪ್ರಿಯಾಂಕಾ ಇಬ್ಬರು ಸಿಗಬೇಕು ಇವತ್ತು ಆಟೋಗ್ರಾಫ್ ಕೊಟ್ಬಿಡ್ರಿ ಐದನೇ ತಾರೀಕಾದ ಮೇಲೆ ಭಾಳ ಬಿಝಿಯಾಗಿ ಬಿಡ್ತೀರಿ ನೀವು ಮುಂದೆ ನಿಮ್ಗೆ ಹಿಡ್ಯದೇ ಭಾಳ ಕಷ್ಟ ಆಗ್ತದೆ ಯಾಕೆಂತಂದರೆ ಅಷ್ಟು ಈ ಫಿಲಿಮೇಲೆ ಭಾಳ ಭಾಳ ಅಂದ್ರೆ ಭಾಳ ಚಂದ ಬಂದಿದ್ರಿ ಇಬ್ಬರು ಅಷ್ಟೇ ಒಳ್ಳೆ ರೀತಿಯಿಂದ ಟ್ರೇಲರ್ ನೋಡ್ತಿದ್ದೆ ನನ್ನ ಮಗ ಆಲ್ರೆಡಿ ಕಳ್ಸಿದ್ ತಮ್ಮನ ಚಿಂತೆ ಮಾಡಬೇಡ ಎಷ್ಟು ಅದ್ಭುತವಾಗಿ ಬಂದಿದೆ ಅಂತಂದ್ರೆ ಅಂತಂದ್ರ ಯಾವಾಗ ಐದನೇ ತಾರೀಕು ಆಗ್ತಾ ಕಾಯ್ಕಂತ ಕೂತಿದ್ವಿ ತಮ್ಮ ಬೈಯಕ್ಕೆ ಹೋಗ್ಬೇಡ ನಾವು ಗುಲ್ಬರ್ಗ ಟಿಕೆಟ್ ಬುಕ್ ಮಾಡಿವಿ ನೀ ಬೆಂಗ್ಳೂರಾಗ ನೋಡಕ್ ಬಂದ್ರೆ ನಾವು ಬರಂಗಿಲ್ಲ ನಾವು ನಮ್ಮ ಜನರು ಕೂಡ ಗುಲ್ಬರ್ಗಾಗ ನೋಡ್ತೀವಿ ಹಾ ಬಹಳ ಒಳ್ಳೆ ರೀತಿಯಿಂದ ಈ ಫಿಲಿಮ್ ಬಂದಿದೆ ದೇವರು ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ ಇನ್ನೂ ಹಲವಾರು ಇಂಥ ಫಿಲಿಮ್ಗಳು ಕೊಟ್ಟು ಒಳ್ಳೆ ಕರ್ನಾಟಕ ಇಂಥ ಒಳ್ಳೆ ಒಳ್ಳೆ ಕಲಾವಿದರನ್ನ ಪರಿಚಯ ಮಾಡಿಕೊಡು ಅಂತ ಹೇಳ್ತಾ ಇದೇನು ಪ್ಯಾನ್ ಇಂಡಿಯಾನ ಏನ್ತಮ್ಮ ಮೂರು ಭಾಷೆ ಸದ್ಯಕ್ಕೆ ಮೂರು ಭಾಷೆ ಸೇರಿಸ್ಬಿಡಲ್ಲ ಓಕೆ ಹಿಟ್ ಆದ್ಮೇಲೆ ಸೇರಿಸ್ತೀಯ ಯಾಕಂದ್ರೆ ಬಹಳ ಆ ತರ ಬರ್ತದೆ ಅಂದ್ರೆ ಮೂರು ರಾಜ್ಯದ ಗಡಿಗೆ ಸಂಬಂಧಪಟ್ಟ ಸಂಬಂಧಪಟ್ಟಂಗ ಗೊತ್ತಾಗ್ತದೆ ಬಹಳ ಖುಷಿ ಆಗ್ತದೆ ನೋಡೋ ಆಸೆ ಇದೆ ದೇವ್ರು ಒಳ್ಳೇದು ಮಾಡಲಿ ಒಳ್ಳೆ ಹೆಸರು ಬಳಿರಲಿ ಒಳ್ಳೆ ಎಲ್ಲಾನು ಬಳಿ ಹೆಚ್ಚಿಗೆ ದುಡ್ಡು ಬರಲಿ ಅಂತ ದೇವ್ರ ಹತ್ರ ಹಾರೈಸಿ ತಮ್ಮೆಲ್ಲ ಟೀಮ್ ಒಳ್ಳೇದಾಗ್ಲಿ ಅಂತ ಹಾರೈಸಿ